ನಮಸ್ಕಾರ. Kannada Divine Media YouTube ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ನಾನು ನಿಮ್ಮ ಸುಧೀಂದ್ರ ಭಟ್. ಇವತ್ತಿನ ಒಂದು ವಿಚಾರ ಅತ್ಯಂತ ಗಹನವಾದಂತಹ ಒಂದು ವಿಚಾರವನ್ನು ಇಟ್ಕೊಂಡು ಮಾತನಾಡ್ತಾ ಇದ್ದೀನಿ. ಹಿರಿಯರು ಮಾಡಿದ ತಪ್ಪುಗಳಿಂದ ನಾವು ಅನುಭವಿಸುತ್ತೇವೆ ಅನ್ನತಕ್ಕಂತಹ ಮಾತು ಸಾಧಾರಣವಾಗಿ ಎಲ್ಲರೂ ಕೇಳಿರ್ತೀರ. ತಂದೆಯ ದೋಷ ಮಕ್ಕಳಿಗೆ, ಮಕ್ಕಳ ದೋಷ ಮೊಮ್ಮಕ್ಕಳಿಗೆ, ಮೊಮ್ಮಕ್ಕಳ ದೋಷ ಪಪೌತ್ರರಿಗೆ, ಪುತ್ರ ಪಪೌತ್ರ ಅಂತ ಹೇಳಿ 7 ತಲೆಮಾರಿಗೂ ಕಾಡತಕ್ಕಂತಹ ಕೆಲವೊಂದು ದೋಷಗಳು. ಇವತ್ತಿನ ಆಧುನಿಕ ಪ್ರಪಂಚದಲ್ಲಿ ಇವತ್ತಿನ ಒಂದು ವೈಜ್ಞಾನಿಕ ವಿಚಾರದಿಂದ ನೋಡೋದಾದರೆ ಕೇವಲ ಮಧುಮೇಹ ಕಾಯಿಲೆ ಆಯಿತು, ರಕ್ತಹೀನತೆ ಆಯಿತು, ಆಡುಭಾಷೆಯಲ್ಲಿ ಹೇಳೋದಾದರೆ BP sugar, ಈ ಎರಡೂ ಜೆನೆಟಿಕಲ್ಲಾಗಿ ಹಿರಿಯರಿಂದ ಪೂರ್ವಜರಿಂದ ರಕ್ತದಲ್ಲೇ ಬರುವಂತಹ ಒಂದು ಕಾಯಿಲೆ ಅಂತ ಹೇಳಿ ತಿಳ್ಕೊಂಡ್ರೆ ವೈಜ್ಞಾನಿಕ ದೃಷ್ಟಿಯಿಂದ ಈ ರೀತಿ ಒಂದು ವಿಚಾರ ಇದೆ. ಆದರೆ ಧಾರ್ಮಿಕ ದೃಷ್ಟಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಒಂದು ಹಿನ್ನೆಲೆಯಿಂದ ನೋಡಿದ್ರೆ ಹಿರಿಯರು ತಾವು ಮಾಡಿದ ಪ್ರಾಪ್ತ ಕರ್ಮದೋಷಗಳು, ಅರ್ಥ ಮಾಡ್ಕೊಳ್ಳಿ, ಪ್ರಾಪ್ತ ಕರ್ಮದೋಷಗಳು, ಅಕರ್ಮಕ ದೋಷಗಳು, ಕುಕರ್ಮಕ ದೋಷಗಳು ಹಾಗೂ ಇನ್ನಿತರ ದೋಷಗಳು ನಮಗೆ ನಮ್ಮ 7 ಪೀಳಿಗೆಗಳಿಗೂ ನಮ್ಮ 7 ತಲೆಮಾರಿಗೂ ಕಾಡುತ್ತೆ ಅನ್ನತಕ್ಕಂತಹ ಒಂದು ಪ್ರಶ್ನೆ. ಈ ಪ್ರಶ್ನೆ ಒಬ್ಬ ವ್ಯಕ್ತಿ ನಮ್ಮನ್ನು ಸಂಪರ್ಕಿಸಿದಾಗ ಅವರ ಸಂದೇಹವನ್ನು ಹೇಳ್ಕೊಂಡಿರೋದ್ರಿಂದಾಗಿ ಈ ವಿಡಿಯೋನ ಮಾಡಿ ಹೇಳ್ತಾ ಇದ್ದೀನಿ. ಗುರುಗಳೇ, ನಮಗೆ ನಮ್ಮ ತಂದೆಯವರು ಮಾಡಿರ್ತಕ್ಕಂತಹ ಒಂದು ತೊಂದರೆಗಳಿಂದಾಗಿ ಒಂದು ಯಾವುದೋ ಒಂದು ದೇವತಾ ಕಾರ್ಯನೋ, ಯಾವುದೋ ಒಂದು ನಾಗದೋಷನೋ, ನಾಗನನ್ನು ಸಾಯಿಸಿರುವಂತಹದ್ದು, ಅಥವಾ ಯಾವುದೋ ಒಂದು ಮೂರ್ತಿ ಭಗ್ನ ಮಾಡಿರುವುದಾಗಿರಬಹುದು, ಯಾವುದೋ ಒಂದು ದೇವತೆಗೆ ಹೀನ ದೃಷ್ಟಿಯಿಂದ ನೋಡಿರೋದಾಗಿರಬಹುದು, ಯಾವುದೋ ಒಂದು ಮನೆಯಲ್ಲಿ ಬೇಡವಾದಂತಹ ಒಂದು ಮುಕ್ಕಾಗಿರುವಂತಹ ಏನಾದರೂ ಒಂದು ದೇವತೆಯ ವಿಗ್ರಹಗಳನ್ನಾಗಿರಬಹುದು, ಯಾವುದೋ ಒಂದು ದೇವರನ್ನು ನೋಡಿಕೊಂಡ ಒಂದು ರೀತಿಯಿಂದ ಹರಕೆ ಸಲ್ಲಿಸದೇ ಇರತಕ್ಕಂತಹದ್ದಾಗಿರಬಹುದು, ಯಾವುದೋ ಒಂದು ವಿಚಾರದಲ್ಲಿ ನಮ್ಮನ್ನು ಕಾಟ ಕೊಡ್ತಾ ಇದೆ, ಅದು ಏನಿದೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಎಲ್ಲಿ ಕೇಳಿದರೂ, ಯಾವುದೇ ಒಂದು ಪ್ರಶ್ನೆ ಹಾಕಿ ಕೇಳಿದರೂ ಕೂಡ, ದೈವ ಪ್ರಶ್ನೆಯಲ್ಲೂ ಕೂಡ ಹಿರಿಯರು ಮಾಡಿರ್ತಕ್ಕಂತಹ ತಪ್ಪುಗಳಿಂದ ನಿಮ್ಮ ಮನೆಯಲ್ಲಿ ನಿಮ್ಮ ವಿಚಾರದಲ್ಲಿ ಸುಮಾರು ಅಡೆತಡೆಗಳು ಬರ್ತಾ ಇದೆ. ಹಿರಿಯರು ಮಾಡಿರ್ತಕ್ಕಂತಹ ಒಂದು ಕುಕರ್ಮಗಳಿಂದ ಆ ಕರ್ಮಗಳು, ಕರ್ಮಾದಿ ದೋಷಗಳು ನಿಮಗೆ ಟ್ರಾನ್ಸ್ಫರ್ ಆಗಿದೆ, ನಿಮಗೆ ವರ್ಗಾವಣೆಯಾಗಿದೆ ಅನ್ನತಕ್ಕಂತಹದ್ದು ಬರುತ್ತೆ. ಶಾಸ್ತ್ರದಲ್ಲಿ ಇದು ಸತ್ಯನೂ ಹೌದು. ಹಿರಿಯರು ಮಾಡಿರ್ತಕ್ಕಂತಹ ದೋಷಗಳು ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿಮೊಮ್ಮಕ್ಕಳಿಗೆ, ಅವರ ಮಕ್ಕಳಿಗೆ, ಅವರ ಮಕ್ಕಳಿಗೆ ಹೀಗೆ ಅಭಿವೃದ್ಧಿಯ ಕುಂಠಿತವನ್ನುಗೊಳಿಸಿ ಅವರನ್ನು ಹಿಂಡಿ ಹಿಪ್ಪೆ ಮಾಡತಕ್ಕಂತಹ ಒಂದು ವಿಚಾರಗಳು ನಮಗೆ ಈ ಒಂದು ಜ್ಯೋತಿಷ್ಯದ ಒಂದು ವಿಚಾರದಲ್ಲಿ ನಮಗೆ ಕಂಡುಬರುತ್ತೆ. ಹಾಗಾಗಿ ಹಿರಿಯರ ತಪ್ಪುಗಳನ್ನು ನೀವು ಸರಿಪಡಿಸ್ಕೊಳ್ಬೇಕು ಅಂತ ಹೇಳಿದರೆ, ಆ ಹಿರಿಯರ ಯಾವುದಾದರೂ ಹರಕೆಗಳು ಏನಾದರೂ ಇದ್ದರೆ ಅದನ್ನು 7 ತಲೆಮಾರಿನಲ್ಲಿ ನೀವು ಯಾವುದೇ ತಲೆಮಾರಿನವರಾಗಿದ್ದರೂ ಕೂಡ ಇದನ್ನು ಪರಿಹಾರವನ್ನು ಮಾಡಿಕೊಳ್ಳಿ. ಬಲ್ಲವರ ಹತ್ರ ಕೇಳಿ ಅದನ್ನು ಪರಿಹಾರ ಮಾಡಿಕೊಳ್ಳಿ. ಇದು ಅವ್ಯಕ್ತವಾಗಿ ಜೀವನಕ್ಕೆ ತುಂಬ ಅಡ್ಡಿಯನ್ನು ಉಂಟು ಮಾಡಿರ್ತದೆ, ಬೆಳವಣಿಗೆಯಲ್ಲಿ ಕುಂಠಿತವನ್ನು ಮಾಡ್ತದೆ. ಎಷ್ಟೋ ದುಡಿತೀವಿ ಗುರುಗಳೇ, ಒಟ್ಟಿನಲ್ಲಿ ಅಭಿವೃದ್ಧಿ ಅನ್ನೋದೇ ಆಗ್ತಾ ಇಲ್ಲ. ಎಷ್ಟೋ ಏನೋ ಒಂದು ಮಾಡ್ತೀವಿ, ಏನೋ ಒಂದು ಮಾಡ್ಲಿಕ್ಕೆ ಹೋಗಿ ಏನೋ ಒಂದು ಆಗ್ತಾ ಇದೆ, ಅದಕ್ಕೆ ಸಕಾಲದಲ್ಲಿ ಸಕಾರಣಗಳೇ ಸಿಗ್ತಾ ಇಲ್ಲ ನಮಗೆ ಅನ್ನತಕ್ಕಂತಹವರು ಈ ಒಂದು ವಿಚಾರವನ್ನು ಸರಿಯಾದಂತಹ ರೀತಿಯಲ್ಲಿ ಸ್ವಲ್ಪ ಮನಸ್ಸಿನ ಮೇಲೆ ತೆಗೆದುಕೊಳ್ಳಬೇಕು. ಯಾವುದೋ ಒಂದು ಹೇಳ್ತಾ ಇದ್ದಾರೆ ಗುರುಗಳು, ಏನೋ ಒಂದು ಅಂತ ಹೇಳಿ ಅಲಕ್ಷ್ಯತನವನ್ನು ಮಾಡದೆ ಶಾಸ್ತ್ರೋಕ್ತವಾದಂತಹ ಮತ್ತು ಪರಿಹಾರಗಳಿಗೆ, ಈ ಶಾಸ್ತ್ರೋಕ್ತ ದೈವಿಕ ಪರಿಹಾರಗಳಿಗೆ ಮೊರೆ ಹೋಗಿ ಸಕಾಲದಲ್ಲಿ ಪರಿಹಾರಗಳನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನನಗನ್ಸುತ್ತೆ ಈ ಒಂದು ವಿಚಾರಣೆಯಿಂದ, ಈ ಒಂದು ವಿವರಣೆಯಿಂದ ನಿಮಗೆ ಕೆಲವೊಬ್ಬರಿಗೆ ತುಂಬ ಸಾಕಷ್ಟು ರೀತಿಯ ಸಹಾಯ ಆಗ್ತದೆ ಅಂತ ಹೇಳಿ ಇವನ್ನು ನಾನು ಆ ಆಶಾಭಾವನೆಯಿಂದ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಇಂತೆ ನಿಮ್ಮ ಸುಧೀಂದ್ರ ಭಟ್.